mayigonahalli gramapanchayithi ಅಧ್ಯಕ್ಷರಾಗಿ ಹೂವಿನಹಳ್ಳಿ ಗ್ರಾಮದ ಪುಷ್ಪಲತಾ ಚಂದ್ರೇಗೌಡ ಆಯ್ಕೆ. mandya ಜಿಲ್ಲೆ nagamangala ತಾಲೂಕಿನ mayigonahalli ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಹೂವಿನಹಳ್ಳಿ ಗ್ರಾಮದ ಶ್ರೀಮತಿ ಪುಷ್ಪಲತಾ ಚಂದ್ರೇಗೌಡರು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಲೋಕೇಶ್ ಅವರು ಇದೇ ಆಗಸ್ಟ್ ಎಂಟರಂದು ತಮ್ಮ ಸ್ಥಾನಕ್ಕೆ ನೀಡಲಾಗಿದ್ದ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕಾಗಿ ಆಗಸ್ಟ್ ಮೂವತ್ತರ ಶನಿವಾರ ಚುನಾವಣೆ ನಿಗದಿ ಮಾಡಲಾಗಿತ್ತು. ಜೆಡಿಎಸ್ ಬೆಂಬಲಿತ ಹತ್ತು ಸದಸ್ಯರು ಹಾಗೂ ಕಾಂಗ್ರೆಸ್ ಬೆಂಬಲಿತ ಇಬ್ಬರು ಸದಸ್ಯರು ಸೇರಿ ಒಟ್ಟು ಹನ್ನೆರಡು ಸದಸ್ಯರ ಬಲವುಳ್ಳ ಈ ಗ್ರಾಮ ಪಂಚಾಯಿತಿಯಲ್ಲಿ ಜೆಡಿಎಸ್ನದ್ದೇ ಪಾರುಪತ್ಯವಾಗಿದೆ. ಪ್ರಸ್ತುತ ಸಾಲಿನ ಕಳೆದ ನಾಲ್ಕೂವರೆ ವರ್ಷಗಳಿಂದಲೂ ಜೆಡಿಎಸ್ ಬೆಂಬಲಿತ ಸದಸ್ಯರೇ ಅಧಿಕಾರ ಹಿಡಿಯುವಲ್ಲಿ ಯಶಸ್ವಿಯಾಗಿರುವ ಈ ಪಂಚಾಯಿತಿಯಲ್ಲಿ ನಡೆದ ಚುನಾವಣೆಯಲ್ಲೂ ನಿರೀಕ್ಷೆಯಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಚಂದ್ರೇಗೌಡರ ಪತ್ನಿ ಶ್ರೀಮತಿ ಪುಷ್ಪಲತಾ ಚಂದ್ರೇಗೌಡರ ಆಯ್ಕೆಯನ್ನ ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ್ದ ತಾಲೂಕ್ ಪಂಚಾಯಿತಿ ಇಒ ಸತೀಶ್ ರವರು ಘೋಷಣೆ ಮಾಡಿದ್ರು. ಪುಷ್ಪಲತಾರವರ ಅಧ್ಯಕ್ಷರ ಆಯ್ಕೆಯ ನಿರ್ಣಯವನ್ನ ಉಪಾಧ್ಯಕ್ಷರಾದ ಸಣ್ಣತಾಯಮ್ಮ, ಸದಸ್ಯರಾದ ಲೋಕೇಶ್, ಪುಟ್ಟರಾಜು, ಶಾಂತರಾಜು, ನೀಲಾಮಣಿ, ಗೀತಾ, ಸುನೀಲ್ ಗೌಡ ಹಾಗೂ ನಾಗರಾಜ್ ಸೇರಿದಂತೆ ಹಾಜರಿದ್ದ ಹತ್ತು ಜನ ಜೆಡಿಎಸ್ ಬೆಂಬಲಿತ ಸದಸ್ಯರು ಸಹಿ ಹಾಕುವ ಮೂಲಕ ಅಂಗೀಕರಿಸಿದ್ರು. ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಿದ ಜೆಡಿಎಸ್ ಕಾರ್ಯಕರ್ತರು ನೂತನ ಅಧ್ಯಕ್ಷರಿಗೆ ಮಾಲಾರ್ಪಣೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಸದಸ್ಯರಿಗೆ ಮತ್ತು ಜೆಡಿಎಸ್ ಪಕ್ಷದ ವರಿಷ್ಠರಾದ ಎಚ್ ಡಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿರವರು, ಮಾಜಿ ಶಾಸಕರಾದ ಸುರೇಶ್ ಗೌಡರಿಗೆ ಅಭಿನಂದನೆಯನ್ನ ತಿಳಿಸಿದ ನೂತನ ಅಧ್ಯಕ್ಷೆ ಪುಷ್ಪಲತಾ ಚಂದ್ರೇಗೌಡ, ಜನಸಾಮಾನ್ಯರ ಸೇವೆ ಮಾಡಲು ದೊರಕಿರುವ ಸಮಯದಲ್ಲಿ ಕುಡಿಯುವ ನೀರು, ಬೀದಿ ದೀಪ, ರಸ್ತೆ ಸೇರಿದಂತೆ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಯ ನಮ್ಮ ಗುರಿಗೆ ಸದಸ್ಯರ ಮತ್ತು ನಾಗರಿಕರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
mayigonahalli ಕ್ಷೇತ್ರದಿಂದ ಆಯ್ಕೆಯಾಗಿರೋದು ಅಧ್ಯಕ್ಷರಾಗಿ.
ಆ, ಆಯ್ಕೆ ಮಾಡಿರೋರ್ಗೆಲ್ರಿಗೂ ನನ್ನ ಜೆ ಡಿ ಎಸ್ ಪಕ್ಷದ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಎಲ್ರಿಗೂ, ಇವ್ರಿಗೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷಗಳಿಗೆಲ್ಲ ಆ, ಧನ್ಯವಾದಗಳು ಹೇಳ್ತಾ, ಮತ್ತೆ ನಮ್ಮ ಜೆ ಡಿ ಎಸ್ ಪಕ್ಷದ ಅ- ಅಧ್ಯಕ್ಷರುಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಾಗಿರ್ಬೋದು, ದೇವೇಗೌಡ ಅಪ್ಪಾಜಿಯವರಾಗಿರ್ಬೋದು, ಮತ್ತೆ ಸುರೇಶ್ ಗೌಡ್ರಾಗಿರ್ಬೋದು, ಅವರೆಲ್ರಿಗೂ ಅಭಿನಂದನೆಗಳನ್ನ ಹೇಳ್ತಾ, ನಾನು ಇಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನೋ, ಯಾವುದು ಮಾಡ್ಬೇಕಾಗಿರ್ತದೋ ಅದು ಅಂಥದ್ದು, ಅಂದ್ರೆ ಬೀ- ಬೀದಿ ದೀಪ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಇನ್ನು ಬೇರೆ ಯಾವುದೇ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ, ಆ ಥರದ್ದು ಯಾವ್ದು ಎಲ್ಲ ಕಾರ್ಯಗಳನ್ನು ಮಾಡ್ಕೊಡ್ತೀನಿ. ನನ್ ಸಹಕರಿಸ್ಬೇಕು, ನಾನು ಮಾಡ್ತಕ್ಕಂಥ ಕೆಲಸಗಳಿಗೆ ಎಲ್ರೂ ಒತ್ತು ಕೊಡ್ಬೇಕು ಅಂತ ಕೇಳ್ಕೊತೀನಿ. ಆ ನಂತರ ನಮ್ಮ ಮನೆಯವರು ಕೂಡ ಇಲ್ಲೇನೆ ಜೆ ಡಿ ಎಸ್ ಪಕ್ಷದಿಂದಾನೇ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ರು ಅವರು. ಮತ್ತೆ ನಾವು ಕೂಡ, ಮತ್ತೆ ನಮ್ಮ ಮನೆ ಎಲ್ರನ್ನೂ ಕೂಡ ಜೆ ಡಿ ಎಸ್ ಪಕ್ಷಕ್ಕೆ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತೀನಿ. ಇಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದೀವೋ ಅದಕ್ಕೆಲ್ಲ ಅವ್ರು ಬೇರೆಯವರು, ನಮ್ಮ ಸಹೋದ್ಯೋಗಿಗಳು ಕೂಡ ಎಲ್ಲ ಒತ್ತು ಕೊಡ್ಬೇಕು. ಅವ್ರನ್ನ ಕೇಳ್ಕೊತಾ ಅಭಿವೃದ್ಧಿ ಕಾರ್ಯಗಳು ಮಾಡ್ತೀನಿ.
ಈ ಸಂದರ್ಭ ಜೆಡಿಎಸ್ ಮುಖಂಡರಾದ ಹೂವಿನಹಳ್ಳಿ ಶಿವರಾಮೇಗೌಡ, ಸಾರಿಮ್ಯಾಗಲ ಕೊಪ್ಪಲು ಯೋಗೇಶ್, ಚಿಕ್ಕೋನಹಳ್ಳಿ ಮಂಜು, ಗಂಗ್ರಹಳ್ಳಿ ಸುರೇಶ್ ಹಾಗೂ ಪಿ ನೇರಲಕೆರೆ ರಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು.